ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಸ್ವಾಗತ. ಸ್ನೇಹಿತರೆ, ಕನ್ನಡದ ಹೆಸರಾಂತ ನಟಿಯರಲ್ಲಿ ಒಬ್ಬರಾದಂತಹ ನಟಿ ಈಕೆ. ಕನ್ನಡದ ಅತ್ಯಂತ ದೊಡ್ಡ ನಟರೊಂದಿಗೆ ನಟಿಸಿ ಸೈ ಎನಿಸಿಕೊಂಡಂತಹವರು. ಹಾಗೆ ತಾವು ನಟಿಸಿದ ಎರಡನೇ ಸಿನಿಮಾಗೆ ಅತ್ಯುತ್ತಮ ನಟಿ ಫಿಲ್ಮ್ ಫೇರ್ ಅವಾರ್ಡ್ ಅನ್ನ ಪಡ್ಕೊಂಡಂತಹವರು. ಹಾಗೆ ಪರಭಾಷೆಯ ಸಿನಿಮಾದ ಮೊದಲ ಅಂದ್ರೆ ಡೆಬ್ಯೂ ಸಿನಿಮಾಗೆ ಸೈಮಾ ಉದಯೋನ್ಮುಖ ನಟಿ ಪ್ರಶಸ್ತಿಯನ್ನ ಪಡ್ಕೊಂಡ್ರು. ಈಕೆ ಮುದ್ದು ಮೊಗದ ಸುಂದರಿ, ನಮ್ಮ ಚಂದನ ವನದ ನಟಿ, ಚಿಕ್ಕಮಗಳೂರಿನ ಚೆಲುವೆ ದೀಪಾ ಸನ್ನಿಧಿ. ಸ್ನೇಹಿತರೆ, ನಿಮ್ಗೆ ದೀಪಾ ಸನ್ನಿಧಿ ಅಂತ ಹೇಳಿದ ತಕ್ಷಣ ನೆನಪಾಗೋದು ಪರಮಾತ್ಮ ಸಿನಿಮಾದ ಅಮೋಘ ಅಭಿನಯ. ಪುನೀತ್ ರಾಜ್ಕುಮಾರ್ ಅವರ ಎದುರು ದೀಪಾ ಸನ್ನಿಧಿ ಮನೋಜ್ಞವಾಗಿ ಅಭಿನಯಿಸಿದ್ರು. ಮನಸ್ಸು ಕಪಟವೇ ಇಲ್ಲದಂತಹ ಮುಗ್ಧ ಹುಡುಗಿಯ ಕ್ಯಾರೆಕ್ಟರ್ನ ರೋಲ್ ಅನ್ನ ಪ್ಲೇ ಮಾಡಿದಂತಹ ನಟಿ. ಹಾಗೂ ಆಕೆಯ ಸಾರಥಿ ಸಿನಿಮಾದಲ್ಲೂ ಕೂಡ ಅದೇ ರೀತಿಯಾದಂತಹ ನಿಷ್ಕಲ್ಮಶ ನಟಿ ಪಾತ್ರವನ್ನ ಮಾಡಿದ್ದಾರೆ. ಇದೀಗ ಈ ನಟಿ ಸತತ ಎಂಟು ವರ್ಷಗಳಿಂದ ಸಿನಿಮಾ ರಂಗದಿಂದ ದೂರ ಇರೋದು ಯಾಕೆ? ನಟಿಗೆ ನಮ್ಮ ಕನ್ನಡ ಸಿನಿಮಾಗಳಿಂದ ಆದಂತಹ ಅವಮಾನ ಅಪಮಾನವಾದ್ರೂ ಏನು? ಯಾವ ಮುನಿಸಿನಿಂದ ಬೇಜಾರಿನಿಂದ ಈಕೆ ಸಿನಿಮಾ ರಂಗದಿಂದ ದೂರ ಉಳಿದಿದ್ದಾರೆ? ಹಾಗೆ ಈಕೆಗೆ ಅವಕಾಶಗಳು ಒದಗಿ ಬರ್ಲಿಲ್ವಾ? ಇಷ್ಟು ಮುಗ್ಧವಾಗಿರುವಂತಹ ನಟಿ, ಮುದ್ದಾಗಿರುವಂತಹ ನಟಿ ಹಾಗೂ ಬಹಳಷ್ಟು ಹಿಟ್ಟಿಗೆ ಸಿನಿಮಾಗಳನ್ನ ಕೊಟ್ಟಂತಹವರು. ದರ್ಶನ್ ರವರ ಜೊತೆಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರೊಂದಿಗೆ ಹಾಗೂ ಈಗ ಪ್ಯಾನ್ ಇಂಡಿಯಾ ನಟ ಆಗಿರುವಂತಹ ಯಶ್ ರವರೊಂದಿಗೆ, ಗಣೇಶ್ ರವರೊಂದಿಗೆ, ಇವರೊಂದಿಗೆಲ್ಲ ಅಭಿನಯಿಸಿ ಸೈ ಎನ್ನಿಸ್ಕೊಂಡಿದ್ರು ಕೂಡ ಇವರಿಗೆ ಆಫರ್ಗಳು ಬರ್ಲಿಲ್ವಾ? ಇವರು ಸಿನಿಮಾ ರಂಗದಿಂದ ಎಂಟು ವರ್ಷಗಳಿಂದ ಕೂಡ ದೂರ ಇರೋದಾದ್ರೂ ಯಾಕೆ ಅನ್ನುವುದರಂತಹ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ದಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಷ್ಟಕ್ಕೂ ದೀಪಾ ಸನ್ನಿಧಿ ಅವರು ಯಾರು, ಅವರು ಹುಟ್ಟಿ ಬೆಳೆದಿದ್ದಾದ್ರೂ ಎಲ್ಲಿ, ಅವರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಈ ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೇವೆ. ಸ್ನೇಹಿತರೆ, ದೀಪಾ ಸನ್ನಿಧಿ ಭಾರತೀಯ ನಟಿ. ಅದರಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾದಲ್ಲಿ ಮಿಂಚಿ ಮರೆಯಾಗಿ ಹೋದಂತಹ ನಟಿ ಈಕೆ. ಅಂದ್ರೆ ಸದ್ಯಕ್ಕೆ ಅವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿಲ್ಲ ಅನ್ನೋದನ್ನ ಬಿಟ್ರೆ ಆಕೆಗೆ ಈಗಲೂ ಕೂಡ ಫ್ಯಾನ್ ಬೇಸ್ ಇದೆ ಅಂತ ಹೇಳಬಹುದು. ದೀಪಾ ಸನ್ನಿಧಿ ಅವರ ಹುಟ್ಟು ಹೆಸರು ರಹಸ್ಯ ಅಂತ, ಬಹಳ ಮುದ್ದಾದಂತಹ ಹೆಸರು. ಚಿತ್ರರಂಗಕ್ಕೋಸ್ಕರ ಇವರು ದೀಪಾ ಸನ್ನಿಧಿಯಾಗಿ ಬದಲಾಗ್ತಾರೆ. ಆಕೆ ದೀಪಾ ಸನ್ನಿಧಿಯವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಜನನ ಅವರದು ಜನನ ಆಗತ್ತೆ. ಆಕೆ ಚಿಕ್ಕಮಗಳೂರಿನಲ್ಲಿ ಹುಟ್ಟುತ್ತಾರೆ. ಇವರ ತಂದೆ ಶಶಿಧರ್ ಕಾಫಿ ತೋಟದ ಮಾಲೀಕರಾಗಿದ್ರು. ಹಾಗೆ ಈಕೆಯ ತಾಯಿ ನಂದ, ಈಕೆ ಗೃಹಿಣಿ ಆಗಿರ್ತಾರೆ. ಹಾಗೆ ಇವರು ಹುಟ್ಟಿದ್ದು ಚಿಕ್ಕಮಗಳೂರಿನಲ್ಲಾದ್ರೂ ಕೂಡ ಹಾಗೆ ಒಂದು ಕನ್ನಡ ಮಾತಾಡುವಂತಹ ಕುಟುಂಬದಲ್ಲಿ, ನಮ್ಮ ಕನ್ನಡದವರು ಇವರು. ಬೆಂಗಳೂರಿನಲ್ಲಿ ಇವರು ಶಾಲಾ ಶಿಕ್ಷಣವನ್ನ ಪೂರ್ಣಗೊಳಿಸ್ತಾರೆ. ಹಾಗೆ ಮಂಗಳೂರಿನ ಸೆಂಟ್ ಅಲೋಶಿಯಸ್ ಕಾಲೇಜಿನಲ್ಲಿ ತಮ್ಮ ಆ ವಿದ್ಯಾರ್ಥಿ ಜೀವನವನ್ನ ಅಂದ್ರೆ ಕಾಲೇಜು ಜೀವನವನ್ನ ಆರಂಭ ಮಾಡ್ತಾರೆ. ಹಾಗೆ ಆ ಈಕೆ ಹುಟ್ಟಿನಿಂದಲೂ ಕೂಡ ಬಹಳ ಚುರುಕಿನ ಹುಡುಗಿ ಆಗಿದ್ರು. ಬಹಳ ಬೇಗ ಈಕೆ ಎಲ್ಲವನ್ನು ಕೂಡ ಗ್ರಹಿಸುವಂತಹ ಸಾಮರ್ಥ್ಯವನ್ನ ಹೊಂದಿದಂತಹ ಆ ನಟಿಯಾಗಿದ್ರು. ಹಾಗೆ ದೀಪಾ ಸನ್ನಿಧಿಯವರ ವೃತ್ತಿ ಜೀವನಕ್ಕೆ ಬರೋದಾದ್ರೆ ಈಕೆ ಆ ಓದಿದ್ದು ವಾಸ್ತುಶಿಲ್ಪ ಇಂಜಿನಿಯರಿಂಗ್ ಹಾಗೂ ಅಗ್ರಿಕಲ್ಚರಲ್ ಇಂಜಿನಿಯರಿಂಗ್ ಅನ್ನ ಓದಿದ್ದಾರೆ. ಅದರಲ್ಲಿ ಪದವಿಯನ್ನ ಪಡ್ಕೊಂಡಿದ್ದಾರೆ. ಹಾಗೆ ಇವರು ಆ ಏನು ಡಿಸೈನಿಂಗ್ ಕೋರ್ಸ್ ಅನ್ನು ಕೂಡ, ಅದು ಕೂಡ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಇದ್ದವರು. ಹಾಗೆ ಇವರು ಜ್ಯುವೆಲ್ರಿ ಡಿಸೈನಿಂಗ್ ಕೋರ್ಸ್ ಅನ್ನು ಕೂಡ ಒಂದು ವರ್ಷದ ವಿನ್ಯಾಸದ ಆಭರಣದ ವಿನ್ಯಾಸದ ಕೋರ್ಸ್ ಅನ್ನು ಕೂಡ ಮಾಡಿದ್ದಾರೆ. ಹಾಗೆ ನಟನಾ ವೃತ್ತಿ ಜೀವನದ ಅವಧಿಯನ್ನ ಪ್ರಾರಂಭಿಸುವ ಮೊದಲು ದೂರ ಶಿಕ್ಷಣದ ಮೂಲಕ ಇಂಗ್ಲಿಷ್ ಸಾಹಿತ್ಯದಲ್ಲಿ ಪದವಿಯನ್ನ ಕೂಡ ಪಡ್ಕೊಂಡಿದ್ದಾರೆ. ಈಕೆ ಎಂಜಿನಿಯರಿಂಗ್ ಓದುವುದರ ಜೊತೆಗೆ ಹಾಗೆ ಆಭರಣ ವಿನ್ಯಾಸ ಮಾಡೋದರ ಜೊತೆಗೆ ಈಕೆ ಮಾಡೆಲಿಂಗ್ ಕ್ಷೇತ್ರದಲ್ಲೂ ಕೂಡ ಸಕ್ರಿಯರಾಗಿದ್ರು. ಜೊತೆಗೆ ದೂರ ಶಿಕ್ಷಣದಲ್ಲಿ ಪದವಿಯನ್ನ ಪಡ್ಕೊಂಡು ನಟಿ ವೃತ್ತಿ ಜೀವನಕ್ಕೆ ಅಂದ್ರೆ ನಮ್ಮ ಕಲಾ ಜೀವನಕ್ಕೆ ಪದಾರ್ಪಣೆಯನ್ನ ಮಾಡಿದ್ರು. ಹಾಗೆ ಆ ದೀಪಾ ಸನ್ನಿಧಿಯವರು ನಟಿಸಿದ ಮೊಟ್ಟ ಮೊದಲ ಚಿತ್ರ ಅಂದ್ರೆ ಸಾರಥಿ. ಅವರು ಸಾರಥಿಗೂ ಮೊದಲು ಪರಮಾತ್ಮ ಸಿನಿಮಾವನ್ನ ಅಭಿನಯಿಸಿದ್ರು ಅಂತ ಹೇಳ್ತಾರೆ. ಆದ್ರೆ ಸಾರಥಿ ಮತ್ತು ಪರಮಾತ್ಮದಲ್ಲಿ ಮೊಟ್ಟ ಮೊದಲಿಗೆ ರಿಲೀಸ್ ಆಗಿದ್ದು ಪರಮಾತ್ಮ ಸಿನಿಮಾ, ನಂತರ ಸಾರಥಿ ಸಿನಿಮಾ ರಿಲೀಸ್ ಆಗುತ್ತೆ. ಹಾಗೆ ಇವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಇವರ ಎರಡೂ ಸಿನಿಮಾಗಳು ಕೂಡ ಆ ರಿಲೀಸ್ ಆಗುತ್ತೆ. ಹಾಗೆ ಸಾರಥಿ ಸಿನಿಮಾ ಬಹುದೊಡ್ಡ ಒಂದು ಹಿಟ್ಟನ್ನ ಪಡ್ಕೊಳ್ಳುತ್ತೆ. ಅದರ ಜೊತೆಗೆ ಆ ಪರಮಾತ್ಮದಲ್ಲಿನ ಮನೋಜ್ಞ ಅಭಿನಯಕ್ಕೂ ಕೂಡ ಆಕೆಗೆ ನಮ್ಮ ಕನ್ನಡದಲ್ಲಿ ಕೊಡುಮಾಡುವಂತಹ ಫಿಲ್ಮ್ ಫೇರ್ ಅವಾರ್ಡ್ಗೂ ಕೂಡ ಭಾಜನರಾಗ್ತಾರೆ ಈ ನಟಿ. ಓಕೆ, ಹಾಗೆ ಸಾರಥಿನಲ್ಲಿ ಅವರು ರುಕ್ಮಿಣಿ ಅನ್ನುವಂತಹ ಒಂದು ಕ್ಯಾರೆಕ್ಟರ್ ನ ಪ್ಲೇ ಮಾಡಿರ್ತಾರೆ. ಅಲ್ಲಿಯೂ ಕೂಡ ಆಕೆಗೆ ಆ ಸಿನಿಮಾದ ಹಾಡುಗಳಿಂದಾಗಿರ್ಬೋದು, ಆ ಸಿನಿಮಾದ ನಟನೆಗಾಗಿರ್ಬೋದು ಬಹಳ ಒತ್ತು ನೀಡಲಾಗಿತ್ತು ಈ ನಟಿಗೆ. ಅವೆರಡರ ಸಕ್ಸಸ್ ನ ನಂತರ ಸಿನಿಮಾ ರಂಗದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಈಕೆ ದೊಡ್ಡ ನಟಿಯಾಗಿ ಬೆಳೆದು ನಿಂತು ಬಿಡ್ತಾರೆ. ಒಂದೇ ವರ್ಷದಲ್ಲಿ ರಿಲೀಸ್ ಆದಂತಹ ಎರಡು ಸಿನಿಮಾಗಳು ಕೂಡ ಈಕೆಗೆ ಹಿಟ್ ಕೊಡುತ್ತವೆ. ಹಾಗೆ ಇವರು ಬೆಂಗಳೂರು ಟೈಮ್ಸ್ ಫಿಲಂ ಅವಾರ್ಡ್ಸ್ ನಲ್ಲಿ ಕೂಡ ಇವರ ನಾಮನಿರ್ದೇಶನವಾಗುತ್ತೆ ಸಾರಥಿ ಮತ್ತು ಪರಮಾತ್ಮ ಚಿತ್ರಗಳಿಗಾಗಿ. ಹಾಗೆ ಕನ್ನಡ ಸಿನಿಮಾಗೆ ಭರವಸೆಯನ್ನ ನೀಡುವಂತಹ ನಟಿ ಒಬ್ರು ಹುಟ್ಟುಕೊಂಡಂತಾಗತ್ತೆ. ಇದಾದ ನಂತರ ಪ್ರೀತಮ್ ಗುಬ್ಬಿ ನಿರ್ದೇಶನದ ಜಾನು ಸಿನಿಮಾದಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಇವರು ಅಭಿನಯಿಸುತ್ತಾರೆ. ಅದೇ ವರ್ಷದಲ್ಲಿ ಆ ಸಿನಿಮಾ ಬಿಡುಗಡೆ ಆಗುತ್ತೆ. ಈ ಸಿನಿಮಾದಲ್ಲಿ ನಮ್ಮ ಈಗಿನ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವಂತಹ ಯಶ್ ರವರು ಇವರೊಂದಿಗೆ ತೆರೆಯನ್ನ ಹಂಚಿಕೊಂಡಿರ್ತಾರೆ. ಇವರ ಆ ಇದು ಬಿಡುಗಡೆಯಾದ ಇವರ ಏಕೈಕ ಚಿತ್ರ ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಇದು ಒಂದೇ ಸಿನಿಮಾನ ಇವರು ಮಾಡಿರ್ತಾರೆ. ಅದಾದ ನಂತರ ಸಂಪೂರ್ಣವಾಗಿ ದೀಪಾ ಸನ್ನಿಧಿ ಅವರ ಚಿತ್ರ ಅಂತಾನೆ ಹೇಳ್ಬೋದು. Because ಅವರ ಮೇಲೆ ಒತ್ತು ನೀಡಿ ಸಿನಿಮಾವನ್ನ ಮಾಡಲಾಗಿತ್ತು ಈ ಒಂದು ಜಾನು ಅನ್ನುವಂತ ಸಿನಿಮಾ. ಆ ಸಿನಿಮಾದಲ್ಲಿ ಆ ನಟಿಯ ಹೆಸರು ಕೂಡ ಜಾನು ಅಂತಾನೆ ಇರುತ್ತೆ. ಸೊ ಇದು ಹೀರೋಯಿನ್ ಓರಿಯೆಂಟೆಡ್ ಅಂತಾನೆ ಹೇಳ್ಬೋದು. ಅದಾದ ನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ನಟಿಯ ಯಾವುದೇ ಸಿನಿಮಾಗಳು ಕೂಡ ತೆರೆ ಕಾಣಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಂದೆಂದೂ ನಿನಗಾಗಿ ಎನ್ನುವಂತಹ ಒಂದು ಸಿನಿಮಾದಲ್ಲಿ ಈಕೆ ಸೌಮ್ಯ ಪಾತ್ರವನ್ನ ಮಾಡ್ತಾರೆ. ಇದು ಇವರಿಗೆ ನಿಜಕ್ಕೂ ಕೂಡ ಸವಾಲಿನ ಪಾತ್ರವಾಗಿತ್ತು ಅಂತ ಹೇಳ್ಕೊಳ್ತಾರೆ. ಬಹಳ ಕಷ್ಟಪಟ್ಟು ಆ ಸಿನಿಮಾವನ್ನ ಮಾಡುವುದಾಗಿ ಕೂಡ ಅವರು ಹೇಳಿದ್ರು. ಆಗ ಎರಡ್ ಸಾವಿರದ ಹದಿನೈದರಲ್ಲಿ ಕನ್ನಡದ ಲೂಸಿಯಾ ಸಿನಿಮಾವನ್ನ ತಮಿಳಿಗೆ ರಿಮೇಕ್ ಮಾಡ್ತಾರೆ. ಎನಕುಲ್ ಒರುವನ್ ಅಂತ ಹೇಳಿ ಸಿನಿಮಾದ ಟೈಟಲ್. ಹಾಗೆ ಇವರು ಈ ಸಿನಿಮಾದ ಮೂಲಕ ತಮಿಳಿಗೂ ಕೂಡ ಪದಾರ್ಪಣೆಯನ್ನ ಮಾಡ್ತಾರೆ. ಕನ್ನಡದಲ್ಲಿ ಶ್ರುತಿ ಹರಿಹರನ್ ಮಾಡಿದಂತಹ ಪಾತ್ರವನ್ನ ಈಕೆ ದೀಪಾ ಸನ್ನಿಧಿ ತಮಿಳಿನಲ್ಲಿ ಮಾಡ್ತಾರೆ. ಹಾಗೆ ತಮಿಳಿನ ಮೊದಲ ಸಿನಿಮಾಕ್ಕೆ ಅವರಿಗೆ ಆ ಒಂದು ದೊಡ್ಡ ಪ್ರಶಂಸೆ ಸಿಗುತ್ತೆ. ಹಾಗೆ ಅವರು ಸೈಮಾ ಸಿನಿಮಾ ಅವಾರ್ಡ್ಗೂ ಕೂಡ ಆಯ್ಕೆಯಾಗಿ ಬಿಡ್ತಾರೆ. ಇದಾದ ನಂತರ ಸಿನಿಮಾ ಇನ್ನು ಕೂಡ ರಿಲೀಸ್ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಅವರಿಗೆ ವಿಷ್ಣುವರ್ಧನ್ ರವರೊಟ್ಟಿಗೆ, ಅಂದ್ರೆ ತಮಿಳು ಚಿತ್ರರಂಗದ ವಿಷ್ಣುವರ್ಧನ್ ಅವರೊಟ್ಟಿಗೆ ಎಟ್ಟನ್ ಸಿನಿಮಾ ಕೂಡ ಸಿಗುತ್ತೆ. ಈ ರೀತಿಯಾಗಿ ದೀಪಾ ಸನ್ನಿಧಿ ಒಂದಷ್ಟು ವರ್ಷಗಳ ಕಾಲ ಬ್ಯುಸಿಯಾಗಿ ಬಿಡ್ತಾರೆ. ಎರಡ್ ಸಾವಿರದ ಹದ್ನಾಲ್ಕು ಹದಿನೈದರ ನಂತರ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಚೌಕ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಕೇವಲ ಒಂದು ಪಾರ್ಟ್ ನಲ್ಲಿ ಬಂದು ಹೋಗುವಂತಹ ಕ್ಯಾರೆಕ್ಟರ್, ಗೌರಿ ಕ್ಯಾರೆಕ್ಟರ್ ಆಗಿರುತ್ತೆ, ಬಂದು ಹೋಗ್ತಾರೆ. ನಂತರ ಅದೇ ವರ್ಷ ತೆರೆ ಕಂಡಂತಹ ಚಕ್ರವರ್ತಿ ಸಿನಿಮಾ ದೀಪಾ ಸನ್ನಿಧಿರವರ ಕೆರಿಯರ್ನ ಕೊನೆಯ ಚಿತ್ರ ಅಂತಾನೆ ಹೇಳ್ಬೋದು. ಈಕೆ ಎರಡ್ ಸಾವಿರದ ಹದಿಮೂರಲ್ಲಿ ಸಕ್ಕರೆ ಅನ್ನುವಂತ ಸಿನಿಮಾ ಕೂಡ ಗಣೇಶ್ ಅವರ ಒಟ್ಟಿಗೆ ಮಾಡಿರ್ತಾರೆ. ನೇಹ ಅಂತ ಅದ್ರಲ್ಲಿ ಅವ್ರ ಕ್ಯಾರೆಕ್ಟರ್ ಆಗಿರುತ್ತೆ. ಎರಡ್ ಸಾವಿರದ ಹದಿನೇಳರ ಚಕ್ರವರ್ತಿ ಸಿನಿಮಾ ಅದು ಕೂಡ ಆ ದರ್ಶನ್ ರವರ ಒಟ್ಟಿಗೆ ಆ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದೆ ಲಾಸ್ಟ್. ಅದಾದ ನಂತರ ಇಲ್ಲಿಯವರೆಗೂ ಕೂಡ ಇವರು ಯಾವುದೇ ಸಿನಿಮಾದಲ್ಲಿ ಕೂಡ ಕಾಣಿಸ್ಕೊಳ್ಳಿಲ್ಲ. ಹಾಗೆ ಇದಕ್ಕೆ ಕಾರಣ ಏನು ಅಂತ ನೋಡೋದಾದ್ರೆ, ಅವರು ಒಂದು ಸಂದರ್ಭದಲ್ಲಿ ಒಂದು ಸಂದರ್ಶನವನ್ನ ಮಾಡುವಂತ ಸಂದರ್ಭದಲ್ಲಿ ನ್ಯೂಸ್ ಚಾನೆಲ್ಗೆ ಒಂದು ಹೇಳಿಕೆಯನ್ನ ಕೊಡ್ತಾರೆ.
ಅದು ಅವರ ರೆಮ್ಯುನರೇಷನ್ಗೆ ಸಂಬಂಧಪಟ್ಟದ್ದು. ಅವರು ರೆಮ್ಯುನರೇಷನ್ ಬಗ್ಗೆ ಹೇಳ್ತಾರೆ, ಹೀರೋಯಿನ್ ಆದವರು ಅಟ್ಲೀಸ್ಟ್ ಅವರು ಸಿನಿಮಾಗೂ ಮತ್ತೊಂದು ಸಿನಿಮಾ ಅಭಿನಯಿಸೋದಕ್ಕೆ, ಒಂದು ಸಿನಿಮಾದಿಂದ ಮತ್ತೊಂದು ಸಿನಿಮಾದಕ್ಕೆ ಅವರ ಆದಾಯವನ್ನ ಅಥವಾ ಅವರ ಸಂಭಾವನೆಯನ್ನ ಏರಿಸ್ಕೊಳ್ಬೇಕು, ಸಂಭಾವನೆ ಇರ್ಬೇಕು, ಆಗಲೇ ನಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅನ್ನುವಂತಹ ಮಾತು ಹೇಳಿರ್ತಾರೆ. ಅದರಿಂದ ಇವರು ಜಾಸ್ತಿ ಕೇಳ್ತಾರೆ, ಸಂಭಾವನೆಯನ್ನ ಹೆಚ್ಚು ಕೇಳ್ತಾರೆ, ಜಾಸ್ತಿ ದುಡ್ಡಿಗೆ ಡಿಮ್ಯಾಂಡ್ ಇಡ್ತಾರೆ ಅನ್ನುವಂತಹ ಕಾರಣಕ್ಕೆ ಇವರಿಗೆ ಈ ರೀತಿಯಾದಂತಹ ಆಪರ್ಚುನಿಟಿಗಳು ಕೈ ತಪ್ಪಿದ್ವು ಅಂತ ಹೇಳಿ ಹೇಳ್ತಾರೆ. ಇವರೇ ಹೇಳಿದಂತಹ ಒಂದಷ್ಟು ಸ್ಟೇಟ್ಮೆಂಟ್ ನಲ್ಲಿ ಅದು. ಹಾಗಂದ್ರೆ ಇವರು ದುಡ್ಡನ್ನ ಎಕ್ಸ್ಪೆಕ್ಟ್ ಮಾಡೋದು ತಪ್ಪ ಅಂತಂದ್ರೆ ಖಂಡಿತವಾಗಿಯೂ ಇಲ್ಲ. ನಾವು ಮಾಡುವಂತಹ ಕೆಲಸಕ್ಕೆ ನಾವು ಅದಕ್ಕೆ ಪ್ರತಿಯಾಗಿ ಏನಾದ್ರೂ ರಿಟರ್ನ್ಸ್ ಅನ್ನ, ಅಂದ್ರೆ ಅದನ್ನು ಮಾನಿಟರಿ ರಿಟರ್ನ್ಸ್ ನ ನಾವು ಕೆಲಸ ಮಾಡ್ತೀವಿ, ಸಂಬಳ ತಗೊಳ್ತೀವಿ. ಅದೇ ರೀತಿ ಅಭಿನಯ ಅನ್ನೋದು ಅವರ ವೃತ್ತಿ, ಅವರ ಕಾಯಕ, ಅದಕ್ಕೆ ತಕ್ಕಂತೆ ಅವರು ರಿಟರ್ನ್ಸ್ ಅನ್ನ ಕೇಳೋದು, ಅಂದ್ರೆ ರಿವಾರ್ಡ್ ಅನ್ನ ಕೇಳೋದು, ಅದಕ್ಕೆ ಅವರು ಸಂಬಳವನ್ನ ಕೇಳೋದು ತಪ್ಪಲ್ಲ. ಆದ್ರೆ ಈ ಒಂದು ಹೇಳಿಕೆ ಅವರ ಕೆರಿಯರ್ ಅನ್ನ ಡ್ಯಾಮೇಜ್ ಮಾಡತ್ತೆ ಅಂತ ಹೇಳಿದ್ರೆ ಅದು ನಮಗೆ ಎಲ್ಲೋ ಅದು ಸತ್ಯಕ್ಕೆ ದೂರವಾದ ಮಾತು ಅನ್ಸುತ್ತೆ. ಆದ್ರೂ ಕೂಡ ನಟಿ ಸಿನಿಮಾ ರಂಗದಿಂದ ದೂರವಾಗಿ ಬಿಟ್ರು. ಮಾಡೆಲಿಂಗ್ ಕ್ಷೇತ್ರದಲ್ಲೂ ಕೂಡ ಆಕೆ ಎಲ್ಲಿಯೂ ಕೂಡ ಕಾಣಿಸಲಿಲ್ಲ. ಹಾಗೆ ನಟನೆ, ಮಾಡ್ಲಿಂಗ್, ಹಾಗೆ ದೀಪಾ ಸನ್ನಿಧಿ ಅವರು ಜ್ಯುವೆಲ್ರಿ ಆರ್ಟ್ ಎಲ್ಲವನ್ನು ಕೂಡ ಮಾಡಿದ್ರು. ಆದ್ರೂ ಕೂಡ ಅವರು ಸಿನಿಮಾ ರಂಗದಲ್ಲಿ ಮುಂದುವರಿಲಿಲ್ಲ. ಬಹಳ ಮುದ್ದಾಗಿದ್ದಂತಹ ನಟಿ, ಆಪರ್ಚುನಿಟಿಗಳು ಬಹಳಷ್ಟು ಇದ್ವು ಅವರಿಗೆ. ಕೆರಿಯರ್ ನಲ್ಲಿ ಇನ್ನೂ ಕೂಡ ಪೀಕ್ಗೆ ಹೋಗುವಂತಹ ಎಲ್ಲಾ ರೀತಿಯಾದಂತಹ ಒಂದು ಗುಣಗಳು ಅಥವಾ ಒಂದಷ್ಟು ನಾಲೆಡ್ಜ್ ಆಗಿರ್ಬೋದು, ಸಿನಿಮಾ ಮೇಲಿನ ಪ್ರೀತಿ ಆಗಿರ್ಬೋದು, ಅಭಿರುಚಿ ಆಗಿರ್ಬೋದು, ಎಲ್ಲವೂ ಇತ್ತು. ಆದ್ರೂ ಕೂಡ ಈ ರಹಸ್ಯ ಸುಂದರಿ ಕನ್ನಡ ಸಿನಿಮಾದಿಂದ ಮಿಂಚಿ ಮರೆಯಾಗಿ ಹೋದ್ರು. ಮತ್ತೆ ಸಿನಿಮಾ ರಂಗಕ್ಕೆ ದೀಪಾ ಸನ್ನಿಧಿ ಅವರು ಕಾಲಿಡ್ತಾರಾ? ಅವ್ರಿಗೆ ಒಳ್ಳೆಯ ಆಪರ್ಚುನಿಟಿ ಸಿಕ್ಕಿದ್ರೆ ಮತ್ತೆ ಅವರು ಗಾಂಧಿನಗರದಲ್ಲಿ ಮಿಂಚುತ್ತಾರ ಅನ್ನೋದನ್ನ ನೋಡೋದಾದ್ರೆ ಅದಕ್ಕೆ ಕಾಲವೇ ಉತ್ತರವನ್ನ ಕೊಡ್ಬೇಕು. ಯಾಕಂದ್ರೆ ಇದರ ಬಗ್ಗೆ ಅವರು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಸೋಷಿಯಲ್ ಮೀಡಿಯಾದಲ್ಲಾಗ್ಲಿ ಅಥವಾ ಬೇರೆ ಯಾವುದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಾಗಿರ್ಬೋದು ವ್ಯಕ್ತಪಡಿಸಿಲ್ಲ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಅವರು ಯಾವುದೇ ರೀತಿಯಾದಂತಹ ಫೇಸ್ಬುಕ್, ಟ್ವಿಟರ್ ಯಾವುದನ್ನು ಕೂಡ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಗಳನ್ನ ಬಳಸ್ತಾ ಇಲ್ಲ ದೀಪಾ ಸನ್ನಿಧಿಯವರು. ಹಾಗೆ ಈಗ ಏನ್ ಮಾಡ್ತಿದ್ದಾರೆ ದೀಪಾ ಸನ್ನಿಧಿಯವರು ಅಂತ ನೋಡೋದಾದ್ರೆ ಅದಕ್ಕೆ ಉತ್ತರ ದೀಪಾ ಸನ್ನಿಧಿಯವರೇ ಕೊಡಬೇಕು. ಆಕೆ ಮತ್ತೆ ಸಿನಿಮಾಗಳಲ್ಲಿ ಅಭಿನಯಿಸ್ಬೇಕು. ನಮ್ಮಲ್ಲಿ ಕನ್ನಡದ ನಟಿಯರು ಇರೋದೇ ಬೆರಳೆಣಿಕೆಯಷ್ಟು. ಅದ್ರಲ್ಲಿ ಕೆಲವರು ಮದುವೆ ಆಗಿ ಮಕ್ಕಳಾಗಿ ಲೈಫ್ ನಲ್ಲಿ ಸೆಟಲ್ಡ್ ಆಗಿದ್ದಾರೆ. ಅವ್ರನ್ನ ನಾವು ನೀವು ಮತ್ತೆ ಸಿನಿಮಾ ಮಾಡಿ ನಿಮ್ಮ ಫ್ಯಾಮಿಲಿನ ಬಿಟ್ಟು ಸಿನಿಮಾ ಕಡೆ ಗಮನ ಕೊಡಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಅದು ಅವರೆಲ್ಲರ ಪರ್ಸನಲ್ ಲೈಫ್ ಆಗಿರುತ್ತೆ. ಅಮೂಲ್ಯರವರಾಗಿರ್ಬೋದು, ರಾಧಿಕಾ ಪಂಡಿತರವರಾಗಿರ್ಬೋದು, ಹಾಗೆ ಅದಿತಿ ಪ್ರಭುದೇವರವರು, ಇವರೆಲ್ಲರೂ ಕೂಡ ಸಿನಿಮಾಗಳಲ್ಲಿ ರಂಜಿಸಿ ಒಂದು ಕಾಲಘಟ್ಟ ಬಂದ ನಂತರ ಮದುವೆ ಆಗಿ ಮಕ್ಕಳು, ಸಂಸಾರ ಅಂತ ಹೇಳಿ ಜೀವನವನ್ನ ನಡೆಸ್ತಾ ಇದ್ದಾರೆ. ಹಾಗೆ ಅವರು ಸಿನಿಮಾದಲ್ಲಿ ಅಭಿನಯಿಸಬಾರ್ದು ಅಂತ ಯಾರು ಅವ್ರಿಗೆ ರೆಸ್ಟ್ರಿಕ್ಟ್ ಮಾಡಿಲ್ಲ. ಆದ್ರೂ ಕೂಡ ಅವರು ತಮ್ಮ ಸ್ವ ನಿರ್ಣಯದಿಂದ ಸಿನಿಮಾ ರಂಗದಿಂದ ಕೆಲವೊಂದಷ್ಟು ದೂರ ಉಳಿದಿದ್ದಾರೆ. ಓಕೆ, ಆದ್ರೆ ಮುಂದೆ ಅವರುಗಳು ಸಿನಿಮಾದಲ್ಲಿ ನಟಿಸ್ಬೇಕು ಅಥವಾ ಬೇರೆ ಕನ್ನಡದ ನಟಿಯರು ಮುಂಚೂಣಿಗೆ ಬರ್ಬೇಕು, ಇಲ್ಲ ಅಂದ್ರೆ ಕನ್ನಡ ಸಿನಿಮಾ ನಟಿಯರಿಲ್ಲದೆ ಬರದಾಗ್ಬಿಡುತ್ತೆ, ಮತ್ತೆ ಪರಭಾಷೆಗೆ ಅವಲಂಬಿತವಾಗಬೇಕಾಗತ್ತೆ, ಮತ್ತೆ ಆ ನಟಿಯರಿಗೆ ಲಕ್ಷ ಲಕ್ಷ ಕೋಟಿ ಕೊಡುವುದಕ್ಕಿಂತ ನಮ್ಮ ನಟಿಯರಿಗೇನೆ ಹೆಚ್ಚು ಸಂಭಾವನೆಯನ್ನ ಕೊಡಿ. ನಾವು ನಟರಿಗೆ ಕೊಡುವಷ್ಟು ಪ್ರಾತಿನಿಧ್ಯವನ್ನ ಕನ್ನಡದಲ್ಲಿ ಕನ್ನಡದ ನಟಿಯರಿಗೆ ಕೊಡ್ತಾ ಇಲ್ಲ. ಬಹಳಷ್ಟು ನಟಿಯರು ಈ ಬಗ್ಗೆ ಮಾತನಾಡಿದ್ರು, ಆದ್ರೆ ಆದ್ರೂ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಲಿಲ್ಲ. ದೀಪಾ ಸನ್ನಿಧಿಯವರು ನೇರವಾಗಿ ಸಂಭಾವನೆಯ ವಿಷಯ ಮಾತಾಡಿದ್ದು ತಪ್ಪಾಯ್ತಾ? ಹಾಗಾದ್ರೆ ಯಾವುದೇ ರೀತಿಯ ತಪ್ಪಿರಲಿಲ್ಲ ಅದ್ರಲ್ಲಿ. ಅವರು ಸಂಭಾವನೆ ಕೇಳುವುದು ಅವರ ಹಕ್ಕಾಗಿರುತ್ತೆ. ಅವರನ್ನ ಸಿನಿಮಾ ರಂಗ ನಡೆಸ್ಕೊಂಡಿದ್ ರೀತಿ ಆಗಿರ್ಬೋದು ಅಥವಾ ಸಿನಿಮಾ ಅವರು ಬಿಟ್ಟು ಹೋದ್ರ ಯಾವುದು ಕೂಡ ಕೂಡ ಇಲ್ಲ, ಇನ್ನೂ ಕೂಡ ನಿಗದಿ ಆಗಿಲ್ಲ. ದೀಪಾ ಸನ್ನಿಧಿಯವರು ನೇರವಾಗಿ ಬಂದು ಸಂದರ್ಶನದಲ್ಲೂ ಅಥವಾ ಚಾನೆಲ್ ನಲ್ಲಿ ಕುಳಿತು ಮಾತನಾಡ್ಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಅವರು ಸಿನಿಮಾದಲ್ಲಿ ಸಕ್ರಿಯರಾಗಬೇಕಾಗತ್ತೆ. ಕನ್ ಕನ್ನಡದ ನಟಿಯರಿಗೆ ಅಥವಾ ಕನ್ನಡದ ನಟಿಯರ ಅವಶ್ಯಕತೆ ಈಗ ಸಿನಿಮಾ ಇಂಡಸ್ಟ್ರಿಗೆ ಬಹಳಷ್ಟು ಇದೆ ಅಂತಾನೆ ಹೇಳ್ಬೋದು. ಈ ಮೂಲಕ ದೀಪಾ ಸನ್ನಿಧಿ ಅವರಿಗೆ ಕನ್ನಡಕ್ಕೆ ಆಹ್ವಾನವನ್ನ ಕೊಡ್ಬೇಕು. ಯಾರಾದ್ರೂ ಸಿನಿಮಾ ನಾವು ಡೈರೆಕ್ಟರ್ಗಳು ಸಿನಿಮಾಗೆ ದರ್ಶನ್ ರವರಿಗಾಗಿರ್ಬೋದು ಅಥವಾ ದೊಡ್ಡ ನಟರುಗಳ ಸಿನಿಮಾ ಯಾವ್ದನ್ನ ನೀವು ಮಾಡ್ತಾ ಇದ್ದೀರಾ ಅದಕ್ಕೆ ದೀಪಾ ಅವರನ್ನ ಹಾಕೊಳ್ಳಿ, ಅವರಿಗೆ ಅವಕಾಶಗಳನ್ನ ಕೊಡಿ, ನಮ್ಮ ಕನ್ನಡದ ನಟಿಯರನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದೀಪಾ ಸನ್ನಿಧಿ ಅವರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಧನ್ಯವಾದಗಳು.